ಹಿಂದೆಲ್ಲ ಭಾರತದಲ್ಲಿ ಚಿನ್ನವನ್ನು ರಸ್ತೆಯ ಬದಿಯಲ್ಲಿ ಮಾರ್ತಾ ಇದ್ರು. ಅಷ್ಟು ಚಿನ್ನ ಭಾರತದ ಬಳಿ ಇತ್ತು. ನಮ್ಮ ನೆಲದಲ್ಲಿ ಅಷ್ಟು ಚಿನ್ನವಿತ್ತು. ಬರ್ತಾ ಬರ್ತಾ ಚಿನ್ನದ ಗಣಿಗಳು ಕಣ್ಮರೆಯಾಗ್ತಾ ಬಂದವು. ಈಗ ಚಿನ್ನವನ್ನ ಮುಟ್ಟೋ ಹಾಗಿಲ್ಲ, ಅಷ್ಟರ ಮಟ್ಟಿಗೆ ಕೈ ಸುಡುತ್ತೆ ಅದರ ಬೆಲೆ. ಆದರೆ ಈಗ ಗತಕಾಲದ ವೈಭವಗಳು ಮತ್ತೆ ಮರುಕಳಿಸುವ ಲಕ್ಷಣಗಳು ಕಾಣ್ತಾ ಇವೆ. ನಮ್ಮ ನೆಲದ ಗರ್ಭದಲ್ಲಿ ಅಡಗಿದ್ದ ಚಿನ್ನದ ನಿಧಿಗಳು ಒಂದೊಂದಾಗಿ ಹೊರ ಬರ್ತಾ ಇವೆ. ಖನಿಜಗಳ ರಾಜಧಾನಿಯೆಂದೇ ಖ್ಯಾತವಾದ ಒಡಿಶಾ ನೆಲದಡಿಯಲ್ಲಿ ಚಿನ್ನದ ನಿಕ್ಷೇಪ ಪತ್ತೆಯಾಗಿದೆ. ಹಾಗಿದ್ರೆ ಎಷ್ಟು ಹೊಸ ಚಿನ್ನದ ನಿಕ್ಷೇಪಗಳು ಸಿಕ್ಕಿವೆ, ಇದರ ಬೆಲೆ ಎಷ್ಟು, ಇದರಿಂದ ಚಿನ್ನದ ರೇಟ್ ಕಮ್ಮಿ ಆಗುತ್ತಾ, ಒಡಿಶಾದ ಚಿನ್ನದ ಗಣಿಯಿಂದ ದೇಶಕ್ಕೆ ಏನೆಲ್ಲ ಲಾಭ ಆಗುತ್ತೆ ಅನ್ನೋ ಕಂಪ್ಲೀಟ್ ಮಾಹಿತಿಯನ್ನು ನೀಡ್ತಾ ಹೋಗ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಚಿನ್ನವಿದ್ರೆ ಜೀವನ ಚೆನ್ನಾಗಿರುತ್ತೆ. ಚಿನ್ನದಿಂದ ದೇಶದ ಆರ್ಥಿಕತೆ ಕೂಡ ಭದ್ರವಾಗಿರುತ್ತೆ. ಭಾರತದಲ್ಲಿ ಪ್ರತಿಯೊಂದು ಶುಭ ಕಾರ್ಯದಲ್ಲೂ ಚಿನ್ನವನ್ನು ಬಳಸ್ತಾರೆ. ಆದರೆ ಈಗ ಚಿನ್ನವನ್ನ ಖರೀದಿ ಮಾಡುವುದೇ ದೊಡ್ಡ ಸವಾಲು. ಅಷ್ಟರ ಮಟ್ಟಿಗೆ ಚಿನ್ನದ ಬೆಲೆ ಗಗನಕ್ಕೇರಿದೆ. ಈಗ ಭಾರತೀಯರು ಖುಷಿ ಪಡುವ ಒಂದು ವಿಷಯವೊಂದು ಹೊರಬಂದಿದೆ. ಒಡಿಶಾದಲ್ಲಿ ಇಪ್ಪತ್ತು ಟನ್ ಬಂಗಾರದ ಗಣಿ ಪತ್ತೆಯಾಗಿದ್ದು, ಇದರಿಂದ ಭಾರತದ ಆರ್ಥಿಕತೆಯಲ್ಲಿ ಭಾರೀ ಲಾಭವಾಗುವ ಲಕ್ಷಣ ಎದ್ದು ಕಾಣ್ತಾ ಇದೆ. ಹೌದು, ಅಮೆರಿಕ, ಚೀನಾ, ರಷ್ಯಾ ದೇಶಗಳಿಗೆ ಪೈಪೋಟಿ ನೀಡುವಂತೆ ಬೆಳೆಯುತ್ತಿರುವ ಭಾರತಕ್ಕೆ ಮತ್ತೊಂದು ಲಾಟರಿ ಹೊಡೆದಿದೆ ಅಂತಾನೆ ಹೇಳ್ಬೋದು. ಒಡಿಶಾದಲ್ಲಿ ಹತ್ತರಿಂದ ಇಪ್ಪತ್ತು ಮೆಟ್ರಿಕ್ ಟನ್ ಬಂಗಾರ ಇರಬಹುದು ಅಂತ ಭಾರತೀಯ ಭೂವಿಜ್ಞಾನ ಸಮೀಕ್ಷೆ ಹೇಳಿದೆ. ಒಡಿಶಾದ ತಿಯೋಗರ್, ಸುಂದರ್ಗಢ್, ನಬರಂಗಪುರ, ಕಿಯೋಂಜಾರ್, ಅಂಗುಲ್ ಮತ್ತು ಕೋರಾಪುಟ್ನಲ್ಲಿ ಬಂಗಾರದ ನಿಕ್ಷೇಪಗಳು ಇರುವುದು ಖಚಿತವಾಗಿದೆ. ಮಲ್ಕನ್ಗಿರಿ, ಸಂಬಲ್ಪುರ್ ಮತ್ತು ಬೌದ್ನಲ್ಲೂ ಬಂಗಾರ ಇದೆ ಅಂತ ಹೇಳಿ ಸಮೀಕ್ಷೆಯನ್ನ ನಡೆಸಲಾಗ್ತಾ ಇದೆ. ಒಡಿಶಾ ಸರ್ಕಾರ, ಒಡಿಶಾ ಮೈನಿಂಗ್ ಕಾರ್ಪೊರೇಷನ್ ಮತ್ತು ಜಿ ಎಸ್ I ಒಟ್ಟಾಗಿ ಈ ಶೋಧನೆಯನ್ನ ಮಾಡ್ತಾ ಇದ್ದು, ವಾಣಿಜ್ಯಿಕವಾಗಿ ಸದುಪಯೋಗ ಪಡಿಸಿಕೊಳ್ಳಲು ತ್ವರಿತವಾಗಿ ಕೆಲಸವನ್ನ ಮಾಡ್ತಾ ಇವೆ. ದೇವಗಢ ಜಿಲ್ಲೆಯಲ್ಲಿ ಮೊದಲ ಚಿನ್ನದ ಗಣಿಗಾರಿಕೆ ಬ್ಲಾಕ್ ಅನ್ನ ಹರಾಜಿಗೆ ಸಿದ್ಧಪಡಿಸಲಾಗ್ತಾ ಇದೆ. ಜಿ ತ್ರೀಯಿಂದ ಜಿ ಟೂ ಮಟ್ಟದವರೆಗೆ ಡ್ರಿಲ್ಲಿಂಗ್ ಮತ್ತು ಮಾದರಿ ಪರೀಕ್ಷೆ ನಡೀತಾ ಇದೆ. ಇದರಿಂದ ಭಂಡಾರದ ಗುಣಮಟ್ಟ ಮತ್ತು ಗಣಿಗಾರಿಕೆಯ ಸಾಧ್ಯತೆಯನ್ನು ಖಚಿತಪಡಿಸಿಕೊಳ್ಳಲಾಗ್ತಾ ಇದೆ. ಹತ್ತರಿಂದ ಇಪ್ಪತ್ತು ಮೆಟ್ರಿಕ್ ಟನ್ ಬಂಗಾರ. ಒಡಿಶಾದಲ್ಲಿ ಎಷ್ಟು ಬಂಗಾರ ಇದೆ ಅಂತ ಇನ್ನೂ ಗೊತ್ತಾಗಿಲ್ಲ, ಸರಿಯಾದ ಮಾಹಿತಿ ಕನ್ಫರ್ಮ್ ಇಲ್ಲ. ಆದರೆ ಹತ್ತರಿಂದ ಇಪ್ಪತ್ತು ಮೆಟ್ರಿಕ್ ಟನ್ ಬಂಗಾರ ಇರಬಹುದು ಅಂತ ಅಂದಾಜು ಮಾಡಲಾಗಿದೆ. ಇದರಿಂದ ಭಾರತದ ಬಂಗಾರ ಉತ್ಪಾದನೆ ಹೆಚ್ಚಾಗುತ್ತೆ. ಭಾರತ ಬಂಗಾರವನ್ನು ಹೆಚ್ಚಾಗಿ ಆಮದು ಮಾಡಿಕೊಳ್ಳುತ್ತೆ. ಕಳೆದ ವರ್ಷ ಏಳ್ನೂರರಿಂದ ಎಂಟುನೂರು ಮೆಟ್ರಿಕ್ ಟನ್ ಬಂಗಾರವನ್ನು ಆಮದು ಮಾಡಿಕೊಂಡಿತ್ತು. ದೇಶದಲ್ಲಿ ಕೇವಲ ಒಂದು ಪಾಯಿಂಟ್ ನಾಲ್ಕು ಮೆಟ್ರಿಕ್ ಟನ್ ಬಂಗಾರ ಉತ್ಪಾದನೆ ಆಗುತ್ತೆ. ಭಾರತದಲ್ಲಿ ಪತ್ತೆಯಾಗಿರುವ ಚಿನ್ನದ ನಿಕ್ಷೇಪದಲ್ಲಿ ಗಣಿಗಾರಿಕೆ ಆರಂಭಗೊಂಡರೆ ಚಿನ್ನದ ಬೆಲೆಯಲ್ಲಿ ಹೆಚ್ಚೇನೂ ವ್ಯತ್ಯಾಸ ಆಗಲ್ಲ. ಚಿನ್ನದ ಬೆಲೆ ಅಂತಾರಾಷ್ಟ್ರೀಯ ಮಾರುಕಟ್ಟೆ ಆಧರಿಸಿ ನಿರ್ಧಾರವಾಗುತ್ತೆ. ಭಾರತವೇ ಚಿನ್ನವನ್ನು ಹಲವು ದೇಶಗಳಿಗೆ ರಫ್ತು ಮಾಡುವ ಹಾಗೂ ಅಂತಾರಾಷ್ಟ್ರೀಯ ಚಿನ್ನ ಮಾರುಕಟ್ಟೆಯಲ್ಲಿ ಪ್ರಾಬಲ್ಯ ಸಾಧಿಸಿದರೆ ಚಿನ್ನದ ಬೆಲೆಯಲ್ಲಿ ಕೆಲ ಬದಲಾವಣೆ ಆಗಬಹುದು, ಆದರೆ ಹೆಚ್ಚೇನು ಬದಲಾವಣೆ ಆಗಲ್ಲ. ಒಡಿಶಾದ ಬಂಗಾರದ ನಿಕ್ಷೇಪದಿಂದ ಭಾರತದ ಬಂಗಾರ ಆಮದು ಕಡಿಮೆ ಆಗದಿದ್ರೂ ದೇಶದ ಬಂಗಾರ ಉತ್ಪಾದನೆ ಹೆಚ್ಚಾಗುತ್ತೆ. ಹೊಸ ಉದ್ಯೋಗಗಳು ಸೃಷ್ಟಿಯಾಗಿ ಜನರ ಜೀವನ ಮಟ್ಟ ಸುಧಾರಿಸುತ್ತದೆ. ಒಡಿಶಾದ ಆರ್ಥಿಕತೆಗೂ ಬಲ ಬರುತ್ತೆ. ಭಾರತದ ಬಂಗಾರ ಸಂಗ್ರಹವೂ ಹೆಚ್ಚಾಗುತ್ತದೆ. ಒಡಿಶಾವು ಕೇವಲ ಕಬ್ಬಿಣ ಅದಿರು ಮತ್ತು ಬ್ಯಾಕ್ಸ್ಟೈಟ್ಗೆ ಮಾತ್ರವಲ್ಲ, ಚಿನ್ನದ ಕೇಂದ್ರವಾಗಿಯೂ ಗುರುತಿಸಿಕೊಳ್ಳಬಹುದು. ಈಗಾಗಲೇ ಒಡಿಶಾದಲ್ಲಿ ಭಾರತದ ತೊಂಬತ್ತಾರು ಪರ್ಸೆಂಟ್ ಕ್ರೋಮೈಟ್, ಐವತ್ತೆರಡು ಪರ್ಸೆಂಟ್ ಬ್ಲಾಕ್ಸ್ಟೈಟ್ ಮತ್ತು ಮೂವತ್ತ್ಮೂರು ಪರ್ಸೆಂಟಷ್ಟು ಕಬ್ಬಿಣದ ಅದಿರಿನ ಭಂಡಾರವಿದೆ. ಈಗ ಚಿನ್ನದ ಭಂಡಾರ ಸೇರಿದರೆ ಒಡಿಶಾದ ಆರ್ಥಿಕತೆಗೆ ಮತ್ತಷ್ಟು ಬಲ ಬರಲಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.